ಹಾಯ್ ಹಲೋ ನಮಸ್ಕಾರ ಕೆಚ್ಚದೆ ಕನ್ನಡಿಗರೇ. ಈ ಬಾಗಲಕೋಟೆಯಲ್ಲಿ ಯಾವ ರೀತಿಯಾಗಿ ಬೀದಿ ದನಗಳ ಒಂದು ಕಾಳಗ ಜಾಸ್ತಿ ಆಗ್ತಾ ಇದೆ ಅಂದ್ರೆ, ಬಾಗಲಕೋಟೆಯಲ್ಲಿ ಬೀದಿ ದನಗಳ ಒಂದು ಕಾಳಗ ನೀವು ನೋಡಬಹುದು. ಜನಸಾಮಾನ್ಯರ ಮೇಲೆ ಒಂದು ಎಗರಿ ಬರುವಂತ ಕೆಲಸವನ್ನ ಮಾಡ್ತಾ ಇದೆ. ಇದೇ ನೋಡಬಹುದು, ಇದು ಸಾಕು ದನದ ಮೇಲೆ ಯಾವ ರೀತಿಯಾಗಿ ಒಂದು ದಾಳಿಯನ್ನ ಮಾಡಿದೆ. ಅದು ಬೀದಿ ದನ ಯಾವ ರೀತಿಯಾಗಿ ಜನರ ಮೇಲೆ ಕೂಡ ಒಂದು ದಯ ಮಾಡಕ್ ಬರುತ್ತೆ. ಅದಕ್ಕಾಗಿ ನಮ್ಮ ಗೋರಕ್ಷಕರಾದಂತ ಇಲ್ಲಿ ಆಡಿ ಬಾಬು ಇದ್ದಾರೆ, ಅವರು ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ಕೇಳ್ತಾ ಇದ್ದೀನಿ.
ಇತ್ತೀಚೆಗೆ ಬೀದಿ ದನಗಳ ಹಾವಳಿ ಜಾಸ್ತಿ ಆಗಿರೋದ್ರಿಂದ ಪಾಪ ಒಬ್ಬ ಬಡ ಕುಟುಂಬದ ಗೌಳಿ ತನ್ನ ದಿನನಿತ್ಯದ ಕಾಯಕ ಮಾಡಿಕೊಂಡು ಹೋಗುವಾಗ ಈ ಬೀದಿ ದನ ಅಂತ ಏನ್ ಹೇಳ್ತೀವಿ ನಾವು, ಬೀದಿ ಗೂಳಿ ಒಂದು ಬಂದು ಇವತ್ತು ಇಮಿಡಿಯೇಟ್ ಆಗಿ ಅದಕ್ಕೆ ಅಟ್ಯಾಕ್ ಮಾಡಿದಾಗ ಎದೆಯಲ್ಲಿ ಅದರ ಕೋಡುಗಳ ಚುಚ್ಚಿ ಇವತ್ತು ಸಾಕಷ್ಟು ಬ್ಲಡ್ ಹೋಗ್ತಾ ಇದೆ. ಯಾಕಂದ್ರೆ ಇವತ್ತು ನಾವಿವತ್ತು ಲೈವ್ ಆಗಿ ನೋಡ್ಬೇಕಂದ್ರೆ ಈ ಬೀದಿ ದನಗಳು ಮತ್ತು ಬೀದಿ ನಾಯಿಗಳ ಹಾವಳಿಯಲ್ಲಿ ಹೆಚ್ಚಾಗಿರೋದ್ರಿಂದ ಆದಷ್ಟು ಇದಕ್ಕೆ ನಮ್ಮ ನಗರಸಭೆ ಕಮಿಷನರು ಮತ್ತು ನಗರಸಭೆಗೆ ಸಂಬಂಧಪಟ್ಟಂತವರು ಮತ್ತು ಈ ಪಶು ಪಕ್ಷಿ ಪ್ರಾಣಿಗಳನ್ನ ಸಂಬಂಧಪಟ್ಟವರು ದಯವಿಟ್ಟು ಎಚ್ಚೆತ್ಕೊಂಡು ಇಲ್ಲಿ ಸಾರ್ವಜನಿಕರು ಕೂಡ ಓಡಾಡಕ್ಕೆ ಬಹಳ ತೊಂದರೆ ಆಗಿದೆ. ಬೈಕ್ ಹೋದ್ರು ಅಥವಾ ಹೆಣ್ಮಕ್ಳು ಹೋದ್ರು ಕೂಡ ಆ ಗೂಳಿ ಎತ್ತಿ ಎತ್ತಿ ಒಯ್ಯುವಂತದ್ದು ಬಹಳಷ್ಟು ಜನ ಇಲ್ಲಿ ಹೇಳ್ತಾರೆ. ಯಾಕಂದ್ರೆ ಪ್ರತ್ಯಕ್ಷದರ್ಶಿಗಳಿದ್ದಾರೆ. ಯಾಕಂದ್ರೆ ಇಲ್ಲಿ ಬರುವಂತ ಎಲ್ಲ ಹಳ್ಳಿ ಜನರು ಆಸ್ಪತ್ರೆಗೆ ಹೋಗುವಂತ ಟೈಮಲ್ಲಿ ಹಿಂದಿನಿಂದ ಬಂದು ಒಬ್ಬ ಗೂಳಿ ನುಗ್ಗಿ ಎತ್ತಿ ಎತ್ತಿ ಹೊಡೆಯುತ್ತೆ. ಹಾಗಾಗಿ ಇವತ್ತು ಕೂಡ ಆ ಪಾಪ ಗೌಳಿ ತನ್ನ ದಿನನಿತ್ಯದ ಕಾಯಕ ಮುಗಿಸ್ಕೊಂಡು ಹೋಗುವಾಗ ಆ ಗೂಳಿ ಏಕಾಏಕಿ ಬಂದು ಎತ್ತಿನ ಮೇಲೆ ಏನು ಒಂದು ಗದಪ್ರಹಾರ ಅಂತೀವಿ ಆ ತರ ಮಾಡಿ ಅದರ ಎದೆಗೆ ಎರಡು ಕೋಡುಗಳು ಚುಚ್ಚಿವೆ.
ಎತ್ತಿಗೆ ಗೂಳಿ ಬಂದು ಹಾಯ್ಲತ್ತಿ ಹೋಗೋ ಹೊತ್ನ್ಯಾಗ ಗಾಡಿ ಹೋಗೋ ಬಂದು ಹಾಯ್ಲತ್ತಿ ಕೋಟ್
ಹಾಗಾಗಿ ದಯವಿಟ್ಟು ನಮ್ಮ ನಗರಸಭೆ ಕಮಿಷನರ್ ಎಚ್ಚೆತ್ಕೊಂಡು ಈ ಗೂಳಿಗಳು ಮತ್ತು ಬೀದಿ ನಾಯಿಗಳನ್ನ ದಯವಿಟ್ಟು ಇದನ್ನ ಇಲ್ಲಿಂದ ಕ್ಲೀನ್ ಮಾಡ್ಬೇಕಂತ ಹೇಳ್ತಾ ಇದ್ವಿ ಅಷ್ಟೇ.
ನೋಡ್ಬೋದು, ನೀವು ನೇರವಾಗಿ ತೋರಿಸ್ತಾ ಇದ್ದೀನಿ. ಪಾಪ ಅದು ದಿನನಿತ್ಯದ ಕೆಲಸವನ್ನು ಮಾಡಿ ಮನೆಗೆ ಹೋಗ್ಬೇಕಾದ್ರೆ ಈ ಬೀದಿ ದನಗಳ ಒಂದು ಕಾಳಗದಿಂದ ಯಾವ ರೀತಿಯಾಗಿ ನೋಡ್ಬೋದು, ಒಂದು ಬಡ ಕುಟುಂಬದ ಒಂದು ಅವರು ಇದ್ರ ಮೇಲೆ ಒಂದು ಉಪಜೀವನ ನಡೆಸುವಂತ ಓನರ್ ನೀವು ಅನ್ರಿ. ಹೆಂಗೈತ್ರ ಅದು ಏನಾಯ್ತು?
ಇದು ಬಂಡಿ ಹುಡ್ಕೊಂಡ ಮನೆ ಕಡೆ ಹೋಗೋ ಟೈಮ್ನಾಗ ಬಂದ್ ಎದ್ರಿ ಗೂಳಿ ಇದು ಹಾಯಕತ್ತಿತ್ತು.
ಹಾ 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 ಈಗ ನೋಡ್ಬೋದು,
ಆಮೇಲೆ ಪಾಪ ಆಟೋದವ್ರು ಬಂದು ಅದನ್ನ ಆಕ್ಚುಲಿ ಓಡಿಸ್ಯಾರ.
ಅದು
ನಿಜವಾಗ್ಲೂ ಇಲ್ಲಿ ನಮ್ಮ ಆಟೋ ಬಾಂಧವರು ಬಂದು ಅದನ್ನ ಓಡಿಸಿದಾರಂತೆ.
ಬಂಡಿ ಹೊಡೆ ಅಲ್ಲೇ.
ಹೆಂಗಾತ್ರ ಅದ ನೀವು ಬರ್ಬೇಕು, ಹೆಂಗ್ ಏನಾತ್ರ?
ಹಿಂಗ್ ಹೊಂಟಿದ್ದಾರು ಎತ್ತೆತ್ತು ಹೋಗಿತ್ರಿ ನನ್ನ ಎತ್ತಿಗೆ.
ಹಾ, ನಿಮಗೇನಾಗಿಲ್ಲ?
ನಮಗೂ ಹಾಯಾಗ ಬರಕತ್ತ ಗೂಳಿ ಅದು.
ಹಾ, ನೋಡ್ಬೋದು, ನೀವು ಲೈವ್ ಆಗೇ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಇಲ್ಲೆಲ್ಲ ಜನರ ಇದ್ದಾರೆ. ಅದು ಯಾವ ರೀತಿಯಾಗಿ ಕಾಟಕ್ ಮಾಡ್ತಾ ಇದೆ ಬೇಕಾದ್ರೆ ಪ್ರತಿಯೊಬ್ಬರನ್ನು ಕೇಳ್ಬೋದು. ಹೋಗುವಂತ ಬೈಕ್ ಮೇಲೆ ಹೋಗುವಂತ ಮನುಷ್ಯರ ಮೇಲೆ ಅದೇ ತರನಾಗಿ ಯಾವ್ದು ಬೇಕಾದ್ರೂ ದಾಳಿಯನ್ನ ಮಾಡುವಂತ ಒಂದು ಏನು ಬೀದಿ ದನ ಅಂತಾರೋ ಆ ಬೀದಿ ದನಗಳ ಬಗ್ಗೆ CMC ನಮ್ಮ ಕಮಿಷನರ್ ಸಾಹೇಬರು ತಮಗೆ ಗಮನಕ್ಕೆ ಈಗ ನಾವು ಲೈವ್ ಮುಖಾಂತರ ತೋರಿಸ್ತಾ ಇದ್ವಿ. ದಯಮಾಡಿ ನಾಳೆ ಇದ್ರ ಬಗ್ಗೆ ನಾನು ಬಂದು ಅರ್ಜಿಯನ್ನ ಕೊಡ್ತೀನಿ. ದಯಮಾಡಿ ಇದೇನು ಬೀದಿ ದನಗಳ ಏನು ಬಾಗಲಕೋಟೆ ಪ್ರತಿಯೊಂದು ವಿದ್ಯಾಗಿರಿ ಆಗೋದು ಇನ್ನೊಂದು ವೆಟರ್ನರಿ ಒಂದು ಡಾಕ್ಟರ್ಗೆ ಫೋನ್ ಮಾಡಿದ್ರು ಕೂಡ ಇನ್ನೂ ತನಕ ಬರ್ತಾ ಇದ್ದಾರೆ ಅವರು, ಬರ್ತೇನೆ ಅಂತ ಹೇಳಿದ್ದಾರೆ. ನೋಡೋಣ, ಯಾಕಂದ್ರೆ ಇವತ್ತು ನಿಜವಾಗ್ಲೂ ಬಾಗಲಕೋಟೆಯಲ್ಲಿ ಬೀದಿ ಏನು ದನಗಳ ಕಾಳಗ ಬಹಳ ಒಂದು ಹಾವಳಿ ಜಾಸ್ತಿ ಆಗಿದೆ. ಅದಕ್ಕಾಗಿ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂಡಲಾರದೆ ಇದ್ರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲವಾದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಒಂದು ಅರ್ಜಿಯನ್ನ ಕೊಡ್ತೀವಿ. ಯಾಕಂದ್ರೆ ಗೋರಕ್ಷಕರಿದ್ದಾರೆ, ಎದೇ ತನ್ನಾಗಿ ಈಗ ನೋಡಿ ಬೀದಿ ದನಗಳು ಯಾವ ರೀತಿಯಾಗಿ ಜನರಿಗೆ ಏನಾದರೂ ಪ್ರಾಣಹಾನಿ ಆದ್ರೆ ಅದಕ್ಕೆ ನೇರವಾಗಿ ಹೊಣೆ ನೀವೇ ಆಗ್ತೀರಾ. ಅದಕ್ಕಾಗಿ ದಯಮಾಡಿ ಈಗ ನೋಡಿ ಯಾವ ರೀತಿಯಾಗಿ ಅದು ಒಂದು ಅರ್ಧ ಗಂಟೆ ಮೇಲೆ ಆತಲ್ಲ,
ದಿನನಿತ್ಯದ ತನ್ನ ಕೆಲಸ ಮುಗಿಸಿ ಹೋಗುವಾಗ
1 ಅವರ್ ಆಯ್ತಂತ ನೋಡಿ. ಇಲ್ಲೆಲ್ಲರೂ ಇದ್ದಾರೆ, ಪ್ರತ್ಯಕ್ಷ ದರ್ಶಿಗಳು ಹೇಳ್ತಾ ಇದ್ದಾರೆ ಮತ್ತು ಆಟೋ ಚಾಲಕರು ಬಂದು ಅದನ್ನು ಓಡಿಸಿದಾರಂತೆ ಮತ್ತು ಪ್ರತಿಯೊಬ್ಬರ ಮೇಲೆ ಇದೇ ತರ ದಾಳಿ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ದಯಮಾಡಿ ಈ ಏನು ಬೀದಿ ದನಗಳ ಒಂದು ಕಾಳಗದೆ ಅದನ್ನು ಕೂಡ ಈಗ ಅಡಿ ಬಾಬು ಅವರು ಅದನ್ನ ಒಂದು ಎಬ್ಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾದ್ ನೋಡೋಣ.
ಬರ್ರಿ ಈ ಕಡೆ ಬರ್ರಿ.
ಇದು ಎಲ್ಲಪ್ಪ ಅಂದ್ರೆ ಧನುಷ್ ಹಾಸ್ಪಿಟಲ್, ಅದು ಕೆರೋಡಿ ಹಾಸ್ಪಿಟಲ್ ಹೋಗುವ ಒಂದು ರಸ್ತೆ ಮಧ್ಯದಲ್ಲಿ ಆಗಿರುವಂತ ಒಂದು ಘಟನೆ. ಅದು ದುರ್ಗಾನಗರ ಕ್ರಾಸ್ ಅಂತೆ. ದಯಮಾಡಿ CMC ಏನಿದಾರೋ ಸಂಬಂಧಪಟ್ಟವರು ದಯವಿಟ್ಟು ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು. ಈ ಬೀದಿ ದನಗಳ ಕಾಟಕ ಏನಿದೆಯೋ ಅದನ್ನ ನಿಲ್ಲಿಸ್ಬೇಕಂತ ಕೇಳ್ಕೊತಾ ಇದೀವಿ. ಅದರಲ್ಲೂ ಕೂಡ ಆಡಿ ಬಾಬು ಅವರು ಸರಿಯಾದ ಟೈಮ್ ಬಂದು ಅದಕ್ಕೆ ಏನ್ ಬೇಕಾದ ಒಂದು ಚಿಕಿತ್ಸೆಯನ್ನ, ಬೆಲ್ಲ ಮತ್ತು ಅದಕ್ಕೆ ಏನು ಕೆಲವೊಂದು ಚಿಕಿತ್ಸೆಯನ್ನ ಕೊಟ್ಟಿದ್ದಾರೆ. ಕಾದ್ ನೋಡೋಣ. ಈಗ ವೆಟರ್ನರಿ ಡಾಕ್ಟರ್ ಬರ್ತಾ ಇದೆ ಅಂತ ಇದ್ದಾರೆ. ವೆಟರ್ನರಿ ಡಾಕ್ಟರ್ ಅವರು ಕೂಡ ಬಂದಿದ್ದಾರೆ. ಈಗ ಕಾದ್ ನೋಡೋಣ.
ಎರಡು ಇಂಜೆಕ್ಷನ್ ಕೊಟ್ರಿ ಅಂದ್ರೆ ಕರೆಕ್ಟ್ ಆಗಿ ಇದಾಗ್ಬಿಡ್ತೈತಿ. ಸ್ವಲ್ಪ ಎಲ್ಲ ಏನ್ ಸರ್ ಬಿಡ್ರಿ, ಬೆಳಿಗ್ಗೆ ಮಾಡ್ರಿ. ಈಗ ಯಾರು ಇರಂಗಿಲ್ಲ ಅವರು. ಬೆಳಿಗ್ಗೆ 1962 ಫೋನ್ ಮಾಡಿ ಸರ್ ಏನ್ ಮಾಡ್ಯಾರ, ಒಂದೆರಡು ಇಂಜೆಕ್ಷನ್ ಕೊಡ್ರಿ, ಏನ್ರಿ ನಂಜಿನ ಇಂಜೆಕ್ಷನ್ ಕೊಡ್ರಿ, TT injection.
ದಯವಿಟ್ಟು
ಯಾಕಂದ್ರೆ ಅದು ಕೊಟ್ರೆ ಅಂದ್ರೆ ಸ್ವಲ್ಪ ಹೇಳ್ತದ, ಸ್ವಲ್ಪ ಅದು ಇದು ಬರ್ಲಿ. ಸ್ವಲ್ಪ ಎಲ್ಲ ದೂರ ಸರ್ ಬಿಡ್ರಿ, ಗಾಳಿ ಬಿಡ್ರಿ ಅದಕ್ಕೆ.
ಈಗ ಏನ್ ಕಾಲ್ ಮಾಡಿದ ತಕ್ಷಣ ಸ್ಪಂದಿಸಿದ್ದಾರೆ. ವೆಟರ್ನರಿ ಡಾಕ್ಟರ್ ಅವರು ಬಂದಿದ್ದಾರೆ. ಅವರು ಏನು ಅದಕ್ಕೇನು ಪ್ರಥಮ ಚಿಕಿತ್ಸೆ ಏನಂತಾರೋ ಅದನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಕಾದ್ ನೋಡೋಣ. ದಯವಿಟ್ಟು ಎಲ್ಲರೂ ಕೂಡ ಸೈಡ್ ಆಗ್ಬೇಕು. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ದಯಮಾಡಿ ಇದ್ರ ಬಗ್ಗೆ ಒಂದು ಕಾಳಜಿಯನ್ನು ವಹಿಸಬೇಕು. ಇಲ್ಲವಾದ್ರೆ ನಾವು ನಾಳೆ ಇದ್ರ ಬಗ್ಗೆ ನಾನು ಅಪ್ಲಿಕೇಶನ್ ಕೊಡ್ತೀನಿ. ದಯವಿಟ್ಟು ಈ ಒಂದು ಕಾಟವನ್ನ ತಪ್ಪಿಸ್ಬೇಕು.
ಅಪ್ಪೆ ಏನ್ ಸರ್
ಸ್ವಲ್ಪ ಸರ್ ಸರ್ ನೀವು ಲೈವ್ ಆಗಿ ನೋಡ್ಬೋದು.
ಸ್ವಲ್ಪ ಸರಿ ಎರಡು ಕಾಲು
ಈ ಒಂದು ಏರಿಯಾದಲ್ಲಿ ಪ್ರತಿನಿತ್ಯ ಆದ್ರೂ ಬೀದಿ ದನದ ಕಾಟ ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಆ ಬೀದಿ ದನ ಏನು ಕಂಡು ಬಂದ್ರು ಕೂಡ ಅದ್ರ ಮೇಲೆ ಆಕ್ಷನ್ ತಗೋಬೇಕಂತ ಕೇಳ್ತಾ ಇದೆ. ನೋಡು ಯಾವ ರೀತಿಯಾಗಿ ಚಿಕಿತ್ಸೆ ನಡೀತಾ ಇದೆ
ಸರ್ ಹೇಳ್ತೀನಿ.
ನೋಡಿ. ಅದು ನೋಡಿ ಯಾವ ರೀತಿಯಾಗಿ ಅದಕ್ಕೆ. ಸರಿ ಸರಿ ಸರಿ
ಏ ಸರಿ ಹೋ ಮಾರನಿ, ಏ ಬಾ ಅದಕ್ಕೆ
ಕೂಲ್ ಕೂಲ್. ವೆಟರ್ನರಿ ಡಾಕ್ಟರ್ ಅವರು ಕೂಡ ಬಂದಿದ್ದಾರೆ. ಇದು ನೋಡಿ ನೋಡಿ ಯಾವ ರೀತಿಯಾಗಿ ಕಾಲ್ ಹಿಡ್ಕೋರಿ, ಕಾಲ್ ಹಿಡ್ಕೋರಿ, ಕಾಲ್ ಹಿಡ್ಕೋರಿ. ಏ ಹಿಡಿಲ್ಲ ಹಿಡೀರಿ, ಒಂದಿಬ್ರು ಹಿಡಿ.
ಅದು ಒದೆಯಂಗಿಲ್ಲ, ಒಟ್ಟ ಒದೆಯಂಗಿಲ್ಲ.
ಹೌದ್ರಾ? ಟಾರ್ಚ್ ಟಾರ್ಚ್ ಬಿಡ್ರಿ.
ಏಯ್ ಗಪ್ಪ. ಕಟ್ಬೇಡ, ಕಟ್ಬೇಡ, ಕಟ್ಬೇಡ. ಅದೇನು? ಏಯ್
ಹಾ, ಪ್ರಥಮ ಚಿಕಿತ್ಸೆ ಕೊಡ್ತಾ ಇದ್ದಾರೆ ವೆಟರ್ನರಿ ಡಾಕ್ಟರ್ಗಳು. ಕೈಯಾಡ್ಸೋದು ಸಮಾಧಾನ ಆಗ್ತದೆ.
ಪಾಪ ಮಾಡ್ಕೊಂಡು ಚುಚ್ಚಿದೆ ಇದು ಪಾಪ. ನೀವು ಈಚೆ ಬರ್ರಿ.
ಸುಮ್ ಕಟ್ಬಿಡ್ರಿ ಇಲ್ಲಿಕಂದ್ರ.
ಏ ತಡೆ, ನಾವು ಹಾಕ್ಬೇಡ, ಉರಿತೈತಿ.
ಅಣ್ಣ, ಹಗ್ಗಕ್ಕೆ ಹಗ್ಗಕ್ಕೆ ಹಾಕು. ಇಲ್ಲ ಇಲ್ಲ ಇಲ್ಲ.
ಏ ನೋಡ್ಬಿಟ್ಟು ಒಂದ್ ಮಾಡಿ ಅಂದ್ರೆ 10,000 20,000 ಮಂದಿ ನೋಡತ್ತ. ತಡ್ರಿ ಒಂದ್ ಸ್ವಲ್ಪ.
ಟಾರ್ಚ್ ಹಚ್ತೀರಿ.
ಏ ಟಾರ್ಚ್ ಹಚ್ಚ.
ಈಗ ಅದು ವೈರಲ್ ಮಾಡ್ತೇನ ವಿಡಿಯೋ?
ಹಾ, ವೈರಲ್ ಆಗ್ತದೆ. Santosh Hugar page ಐತಿ.
ಬರೀ ಇಂಥ ವಿಡಿಯೋ ಮಾಡ್ತೀರ ನೀವು?
ನಾವು KRS ಪಕ್ಷದ ಇಂಥವ್ರದಲ್ಲ, ಎಲ್ಲಾರ್ದು ಮಾಡಿ
ಏಯ್
ಅದು ಒಟ್ಟ ಬಿಚ್ಚಬಾರ್ದ್ರ, ಕೊಳಗದ ಬಿಚ್ಚಬಾರ್ದ್ರಿ.
ಏಯ್ ಗಪ್.
ಎಷ್ಟು ಬ್ಯಾನ್ ಹಾಕಿರ್ಬೇಕು ಪಾಪ.
ನೋಡ್ರಿ ಯಾವ ರೀತಿಯಾಗಿ ಪಾಪ.
ಅವಾಗ ಬಂಡ್ಯಾಗ ತಗೊಂಡು ಹೊಂಟಾರ.
ಇದೊಂದು ಕಾಲು, ಇದೊಂದು ಕಾಲು ಇಟ್ಕೋ.
ಏ ಅದು ಅದು ಕರಿದ ಗುಳಿ ಬಂದ್ ಹೊಡೆದೈತಿ ಹೊಂಟಿದ್.
ಸ್ವಲ್ಪ ಸರಿಪ್ಪ, ಸರಿ ಒಂದ್ ಸ್ವಲ್ಪ ಸರಿ, ಒಂದ್ ಸ್ವಲ್ಪ ಸೈಡ್ ಸರ್ರಿ, ಸೈಡ್ ಸರ್ರಿ.
ಸರ್ ಗಾಳಿ ಬಿಡ್ರಿ.
ಈಗ ನೋಡಿ, ಪ್ರಥಮ ಚಿಕಿತ್ಸೆ ನಡೀತಾ ಇದೆ. ನಿಜವಾಗ್ಲೂ ಡಾಕ್ಟರ್ಗಳು ಕೂಡ ಬಂದಿದ್ದಾರೆ. ಆ ಓನರ್ ಕೂಡ ಯಾವ ರೀತಿಯಾಗಿ ಅದನ್ನ ನೋಡಕ್ಕಾಗ್ಲಾರ್ದು ಕೂಡ ಅವರು ಮನಸ್ಸಿಗೆ ಕೂಡ ಇದಾಗ್ತಾ ಇದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ನಾಳಿಂದ ಬೀದಿ ದನಗಳ ಒಂದು ಕಾಟನ ತಪ್ಪಿಸ್ಬೇಕು. ಸರಿ ಕರ್ ಸರಿ ಹೋರಿ.
ಅಲ್ಲಿ ಎದಿಗೆ ಒಂದ್ ಸ್ವಲ್ಪ ಆಗೈತ್ ನೋಡಿ ಸರ್.
ಏ ಇನ್ನೊಂದ್ ಐತ್ರಿ ಕೆಳಗ ಅದರ. ಏ ಪೂರಾ ಕೆಳಗ ಒಂದ್ ಸ್ವಲ್ಪ ಅದು ಕೋಡ ಹಿಂಗ್ ಹೋಗೈತಲ್ಲ, ಅದು ಸ್ವಲ್ಪ
ಟಾರ್ಚ್ ಹಚ್ಚು.
ಐತಡ್ರಿ. ನಾ ಆಗಳ ಅರ್ಶಿನ ಹಾಕಿನಲ್ಲ, ಪೂರಾ ಸ್ವಲ್ಪ ಕೆಳಗ
ಇಲ್ರಿ ಇಲ್ರಿ,
ಹಾ ಸ್ವಲ್ಪ ಐತ್ ನೋಡ್ರಿ. ಆಗಳ ಬ್ಲಡ್ ಇದಾಗೈತಿ,
ಅದ ಬ್ಲೇಡ್ ಹತ್ತಿತ್ತು ಹೇಳ್ರಿ.
ಅದು ಹಿಂಗ್ ಕೋಡ್ ಹಿಂಗ್ ಆಗೈತಲ್ಲ, ಏನೇ ಇರ್ಲಿ ಅದು ಮಾಡುವಾಗ ಎರಡು ಮಾಡೋದ್ ಮಾಡಬೇಕಲ್ಲ.
ಆಕಳ ಆದಿತ್ತ.
ಕುಂದ್ರೆ ಬೇಡಂಗ ಎದ್ದ ಒದ್ದಿ ತಪ್ಪಿ ಅದ.
ಕೆಳಗ್ ಬೀಳಲ್ಲ ಒದ್ರ ಮತ್.
ಅಲ್ಲೇ ಇಡ್ರಿ, ಅದ್ರ ಅದಕ್ಕ ಅಲ್ಲೇ ಇಡ್ರಿ ಒಂದ್ ಇಟ.
ಈಗ ಹುಷಾರದ.
ಅಲ್ಲೇ ಇಡ್ರಿ, ಅದನ್ನ ಅಲ್ಲೇ ಇರ್ಲಿ.
ಸರಿ ಏನ್ ಸರಿ ಜಾರ್ ಸಿಡಿತೈತ್ ನೋಡ ಆಮೇಲೆ. ಏನ್ ಸರಿ ಸ್ವಲ್ಪ ಹಿಂದ್ ಸರಿ ನಿಂದ್ರಿ.
ಹೋಗಿತ್ತು.
ಅಣ್ಣ ಡಬ್ಬಿ ತೆಗಿಯೋಣ, ಬಿದ್ದು ಬಿಡ್ತೈತಿ.
ಏಯ್
ಹಿಡದ್ರಿ, ಕಾಲ್ ಹಿಡದ್ರಿ.
ಹಾ
ಈ ಕಡೆ ಬರ್ರಿ, ಸ್ವಲ್ಪ ಸೈಡ್ ಬಿಡ್ರಿ. ಸರ್ ಒಂದ್ ನಿಮಿಷ. ಗಟ್ ಪಕಡುವ.
ಸ್ವಲ್ಪ ಗಟ್ಟಿ ಹಿಡಿದ್ರ ಇಂಜೆಕ್ಷನ್ ಮಾಡ್ತಾರದ ಅಲ್ಲಿ. ಏನು
ಹಾ ಹಾ
ಜವಳಿ ಎಲ್ಲ ಅದ.
ಹಾ ಇಲ್ಲೇ ಅವ ಅದಾನ ಅದಾನ.
ಅಲ್ಲ ಅವ. ಹಾ, ಕರಿ ಅವಂಗಲ್ಲಿ.
ಅದಾನ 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 ಅಲ್ಲೇ ಅದಾನ.
ಇಂಜೆಕ್ಷನ್ ಮಾಡಿ ತಿಕ್ಕದನ ಇಂಜೆಕ್ಷನ್ ಮಾಡಿದ್ದೆ.
ಏ ಬಡು ಮಾಡ್ತಿದ್ರ ಜರ ಚೋಳ್ತಲ್ಲ.
ಬಡ ಬಡ. ಹಾ,
ಏ ನೀ ಎದಿಗಿದ್ಕು ಮಾಡ್ಕೊಂಡಿ ಮರ ಈ ಕಡೆ ಬಾ. ಆದ್ರೆ ಅವ್ ಮ್ಯಾಗ ಬಿತ್ತು ಎದ್ದಿತ್ತದ.
ಏ
ಈ ಕಡೆ ಮಕ್ಕಳು ಬಾ, ಕೋಳಿನ ಕಡೆ ಹೋಗ್ಬೇಡ.
ನೀ ಎದ್ಯಾಗ ಕೊಡ್ತಿದ್ವಿ ಮಾರ್ರೆ.
ಹಾ, ಮಕ್ಕಳು ಬಾ,
ಆಮೇಲೆ ಮತ್ತೆ ಇಲ್ಲಿ ಡಾಕ್ಟರ್ಗಳು ಬರ್ದ.
ಮಕ್ಕಳು ಬಾ, ಮಕ್ಕಳು.
ಆಸ್ಪತ್ರೆ ಅದಾವ ಹೇಳಿ, ಕೆಲವಡಿ ಐತಿ, ಶಕುಂತ್ಲ ಐತಿ.
ಆಗ್ಬಾರ್ದು ಅಣ್ಣ.
ಭಾಳ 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 ಇದಾಗಿತ್ತು.
ಭಾಳ ಅದು ಆಗೈತಿ.
ಅಣ್ಣ ಅದು ಇಲ್ಲಿ ಅಲ್ಲೇ ಗುಂಡೆ ಅದ ಆಲ್ಟ್ ಅಲ್ಲೇ ಇರ್ತೈತಿ.
ಏನ್ ಮಾಡ್ರಿ, ನಾನು ಇದ್ದಿದ್ದಿಲ್ಲ, ನಮ್ಮ ತಮ್ಮ ಹೊಡ್ಕೊಂಡು ಹೊಂಟಿದ್ದ.
ಓಕೆ,
ಅಲ್ಲೋ ಅಣ್ಣ, ಯಾರ ಅವ್ನ ನಂಬರ್ ಬರ್ದು ಕೊಡ್ರಿ ಅಣ್ಣ. ಪಾಪ ಅಳು ಮುಖ ಮಾಡಿ ಪಾಪ ಅರ್ಥ ರೊಕ್ಕ ಇಲ್ಲಿ ಬಂದು ಅರ್ಶನ ತಗೊಂಬಂದ.
ಇಲ್ಲ, ನಮಗೂ ಇನ್ನೊಬ್ರು ಹೇಳೋಣ ಫೋನ್ ಹಚ್ಚನ್ ಬರತ್ನ ಬಂದೆ ನಾ.
ಯಾಪರಿ ಎದ್ದು ಬಿದ್ದೈತಿ
ಈಗ ಒಂದು ಪ್ರಥಮ ಚಿಕಿತ್ಸೆ ನಡೀತಾ ಇದೆ.
ಹಿಂಗ.
ಅವನು ಉಳ್ದಿದ್ ದೊಡ್ಡ ಮಾತ.
ಹ್ಮ್ ಹ್ಮ್ ಅದು ನಸೀಬ್ ದೊಡ್ಡದೈತಿ.
ಅವ ಎದುರು ಎದುರು ಜಿಗದ್ ಓಡವ,
ಅದು ಯಾವ ಕಡೆ ಈ ಕಡೆ ಬಂದನ್ಪ?
ಹಿಂಗ್ ಓಡ್ ಬಂತಂತ ಅವನ ಅಂತ ಕೇಳ್ರಿ ಅವನಿಗೆ.
ಸ್ವಲ್ಪ ಸರಿ ಸರಿ, ಒಂದ್ ಸ್ವಲ್ಪ ಸರಿ.
ಬಂಡಿ ಬಂಡಿ ಹೆಂಗ್ ಕೊಳ್ಳಾರ್ದ ಬಡ್ಡಿ.
ಏ ಸರಿ ಅಪ್ಪಿ, ಅಲ್ಲಿ ಸರಿ ಒಂದಿಟ್ಟ ಅಪ್ಪಿ ತಮ್ಮ.
ಅವನಿಗೆ ಹಾಕ ಕೊಟ್ಟಿಂತ ಜಿಗದ ಜಿಗದ್ ಓಡ್ ಬಂದನಂತ. ಆಮೇಲೆ ಎಲ್ಲಾರು ಓಡ್ ಬಂದು ಓಡಿಸ್ಯಾರ.
ಸರಿ ಅಪ್ಪಿ, ಸರಿ, ಒಂದ್ ಸ್ವಲ್ಪ ಗಾಳಿಯಾರ ಬಿಡ್ರಿ ಅದಕ್ಕೆ.
ನೋಡೋಣ ತಡ್ರಿ, ಮೊದಲು ಇದು ಮಾಡ್ತೀರಿ ನೋಡಿ.
ಸರಿ, ಏನ ಇದಾಗಿರ್ಬೋದು ಸರ್, ಅದಕ್ಕೆ ಭಾಳ ಪಟ್ಟಾಗಿತ್ತು.
ಅಲ್ಲ, ಈಗ ಮ್ಯಾಗ ನೋಡ್ದಂಗ ಏನ್ ಪ್ರಾಬ್ಲಮ್ ಜಾಸ್ತಿ ಏನಾಗಿಲ್ಲ ಅನ್ಸತೈತ್ರಿ. ಒಳಗ್ ಭಾಳ ಇಂಟರ್ನಲ್ ಬ್ಲೀಡಿಂಗ್ ಆದ್ರೆ ಸ್ವಲ್ಪ ಕಷ್ಟ ಐತ್ರಿ ಒಯ್ಯೋದು.
ಓಕೆ,
ಮ್ಯಾಗ ನೋಡಿದಂಗ ಇವಾಗ ಏನ್ ಇದು ಏನ್ ಮಾಡಿವಲ್ಲ ಈಗ ಸಾಕು. ನಾಳೆ ಅದಕ್ಕೆ ಮುಂಜಾನೆ ಒಂದು ಸುಚರ್ ಅದು ಇದು ಮಾಡಿದ್ರೆ
ಅಂದ್ರೆ ನೀವೇ ಬರ್ತೀರಾ ಸರ್, ಇಲ್ಲ ಕರ್ಕೊಂಡ್ ಬರ್ಬೇಕಾ?
ಎಲ್ಲ ಕರ್ಕೊಂಡ್ ಬರ್ಬೇಕ್ರಿ.
ಅಲ್ಲಿಗೂ ಕರ್ಕೊಂಡ್ ಬರ್ಬೇಕು.
ನಾಳೆ ಐತವಾರ ಬಂದಲ್ರಿ, ನಾಳೆ ಐತವಾರ ಬಂದ್.
ಇಲ್ಲ ಇಲ್ಲ ಇರ್ತಾರಲ್ಲ.
ಆಂಬುಲೆನ್ಸ್ ಐತ್ರಿ, ಆಂಬುಲೆನ್ಸ್ ಸರ್ವಿಸ್ ಐತಿ. ಮುಂಜಾನೆ ಅವ್ರು 1962.
ಎಷ್ಟು ನಂಬರ್ ಎಷ್ಟು ಅದ? 1962.
ನಂಬರ್ ಪಡ್ಕೋರಿ.
1962 ambulance number. Ambulance number ಪತಾ ಏನಾ ಸರ್ ತುಮಕೋ? ನಾಳೆ ಆಂಬುಲೆನ್ಸ್ ಕರ್ಕೊಂಡ್ ಬರ್ಬೇಕತ್ತ.
ನಾಳೆ ಮಾಡೋಣ, ನಾಳೆ ಸಂಡೇ ಮೋಸ್ಟ್ಲಿ ಡೌಟ್.
ಇಲ್ಲ, ಇರ್ತಾರ ಹೇಳ್ತಾರ, ಇರ್ತಾರ ಸರ್.
ನಾಳೆ ಇರುತ್ತೆ ರೀ, ನಾಳೆ ಇರುತ್ತೆ ಆಂಬುಲೆನ್ಸ್ ಇರುತ್ತೆ.
19 ಎಷ್ಟು ರೀ
ನವನಗರ ಬರ್ಬೇಕ್ರ ಇದು?
191162.
ಹಾ, ಅಲ್ಲಿ ಒಂದು ಆಂಬುಲೆನ್ಸ್ ಐತಿ, ಇಲ್ಲಿ ಒಂದು ಆಂಬುಲೆನ್ಸ್, ಎರಡು ಇರ್ತಾವ್ರಿ, ಬರ್ತಾವ.
ಈಗ ನವನಗರ ತನಕ ಒಯ್ಬೋದನ್ರಿ?
ಯಾರು ಹೋಗ್ಬೋದು
ಅಲ್ಲಿ ಐತ್ ಮನಿ ನಮ್ದು, ಒಯ್ಬೋದಲ್ರಿ, ಅದೇನಿಲ್ಲ.
ಸ್ವಲ್ಪ ಮೇಲೆ ಹೋದ್ರ ಹೋಗುತ್ತೆ.
ಬರ್ತಾರೆ. ಹಾಂ ಹಾಂ
ಈಗೇನ್
ಅಣ್ಣ? ಇಲ್ಲೇ ಒಂದ್ ದಿನ ಕಟ್ಟಿ ಎಲ್ಲಾರ ದೋಸ್ತರ ಮನೆ
ಅದ ಇಲ್ಲಿ ಕಟ್ಟಿದ್ರು ಮತ್ತು ರಾತ್ರಿ ಈ ಡೆಕೋರೇಟ್ ಮಾಡೋರು ಬೇಕಲ್ಲ, ಮತ್ತು ಮಳಿ ಗಿಳಿ. ಹೌದು,
ಒಂದ್ ದಿನ ಏನಾರ ಆಕ್ಕೈತೆ ಅಣ್ಣ.
ಹೆಂಗಿಲ್ಲ, ಟಾಟಾ ಎಸ್ ತಗೊಂಬಂದೆ ಎತ್ಕೊಂಡ್ ಹಾಕೊಂಡ್ ಹೋಗೋದು ನೋಡು.
ಏ ಬೀಳತೈತಿ ಸರ್ ಅದು.
ಟಾಟಾ ಐಸಿ ಟಮ್ ಟಮ್ ಐತ್ ಬಿಟ್ಟು ಟಮ್ ಟಮ್ದಾಗ ಹಾಕ್ಬೇಕು ಮತ್ತೆ.
ಹ್ಮ್
ಟಮ್ಟಮ್ದಾಗ ಕುಂದ್ರತ್ತ.
ಏ ತೂ ಆಧಾ ಗಂಟಾ ಇದಾರೆ ಸುಧಾ
ಏ ಗಂಟಾ ಸೋಂದಿವ. ಹಾಂ ಹ್ಞೂ
आधा घंटा बाद में आराम से ले जाते.
ಹಾಂ ಹಾಂ
वो तो मेन जगह है वो.
ಓಯ್ ಓಯ್ ಓಯ್.
ಅಣ್ಣ ಅವರ ಪಾಪ ಎಲ್ಲ ಇದು ಮಾಡಿದ್ದವ್ರು.
ಹ್ಞೂ ಹೌದು ಹೌದು ಮಾಡ್ಯಾರ.
ಅದಕ್ಕೆ ಅವ್ರ ಗೋಶಾಲೆ ಐತ್ರಿ, ಗೋಶಾಲೆ ನಡೆಸ್ತಾರ ಅವ್ರು, ಅದ್ರ ಬಗ್ಗೆ ಗೊತ್ತೈತೆ. ಹಾಂ,
ಅದ್ ಎತ್ತಿ ತೆಗ್ದಿದ್ರಿ ಮತ್ ಇಲ್ಲೇ ನಿಂತ ಹಿಂಗ ಬರತಿತ್ತು. ಮತ್ತ ಒಂದ್ ಅರ್ಧ ತಾಸ್ ಬಿಟ್ಟು ಮತ್ತೆ ಓಡಿಸಿದ್ರು, ಮತ್ತೆ ಬಂದೈತಿ.
ಹ್ಞೂ ಎಲ್ಲಾರ್ದು ಪುಣ್ಯಪ್ಪ ಉಳ್ದಿದ್ದು ಅಂತೂ ನಮ್ಮ ತಮ್ಮಗ ಅನಾಹುತ ಮಾಡಿ ಹಿಡ್ದಿತ್ತು.
ಪಾಪ ರೀ ಅವ ಜಿಗದಾನಂತ.
ಮತ್ತು ಮತ್ತು
ಇದು
ಇವ್ರ ಐತಲ್ರಿ, ಇವ್ರು ಬರಾತಿತ್ತಂದ್ರ ಅವ್ರು ಅಲ್ಲಿ ನಿಂದಿರ್ಸಿ ಬಂದು ಓಡಿಸಿ ತೊಗೊಂಡ್ ಹೋಗ್ರಿ.
ಹೌದಪ್ಪ.
ನಮ್ ರೋಡ ಅದಾವ ಇಲ್ಲಿ ಏನು
ಹಿಂಗೆ ಮಾಲ್ ಏರ್ಕೊಂಡು ಹೋಗೋತ್ನಾಗ ಆದ್ರೆ ಹೆಂಗಪ್ಪ ಅಂತೀನಿ.
ಮೂಲೆ ಆಗೊಂದು ತರ್ಬೋದು, ಓಡ್ಸೋದು ಒಂದ್ ಮೊದಲು ಓಡ್ಸೇ ಮುಂದಿನ ಕೆಲಸ ನಾವು.
ಹಂಗ ಮಾಡ್ತಾರ್ರಿ, ಅಷ್ಟು ದೂರ ನಿಂದ್ರಿಸಿ ಬಂದು ಓಡಿಸಿ ಹೋಗ್ತಾರ, ಓಡಿಸಿ ಕರ್ಕೊಂಡ್ ಹೋಗ್ತಾರ.
ಹಾಂ,
ಅಲ್ಲ, ನಾವು ಓಡಿ.
ಏ ಮತ್ ನೀವೆಲ್ಲಾ
ಅವ್ನ್ ಗೊತ್ತಿಲ್ಲ ಆಗೈತೆ ಅದು.
ಅದಕ್ಕೆ ಗೊತ್ತಿಲ್ಲ ಅದು.
ಹ್ಮ್.
ಇಲ್ಲ, ನೀವು ಬಂಡಿಯವ್ರು ಎಲ್ಲಾರು ಕಂಪ್ಲೇಂಟ್ ಮಾಡಿ ಅದಕ್ಕೆ ಯಾರ್ದ್ರಿ ಅದು?
ಗೌಳಿ ಇಲ್ಲಿ ಬರ್ತಾರೆ, ಇಲ್ಲ ಯಾವ್ದು ಅದು ಯಾರು ಯಾರು ಗೊತ್ತ, ಹೆಂಗೆ ಹೇಳಕ್ ಬರ್ತದೆ?
ಇದಲ್ರಿ ಅದು. ಈಗ ಹಿಡಿದು ಸಾಕಕ್ ಬರಂಗಿಲ್ಲನ್ರಿ ಅದು,
ಹ್ಯಾಂಗ ಬರಂಗಿಲ್ಲ.
ರೂಢ ಆಗಿಲ್ರಿ ಅದು.
ಅವ್ರು ಯಾರು ಅದಾವ.
ಏ ಬಂತ್ ನೋಡ್ರಿ ಗುಳಿ, ಅದು ಬಂತ್ ನೋಡ್ರಿ, ವಿಡಿಯೋ ಮಾಡ್ಕೊರಿ ಅದು.
ಸರಿಯಪ್ಪ, ಸರಿ.
ಅದ ಗುಳಿ ನೋಡ್ರಿ.
ಸರಿ ಇಲ್ಲ, ಸರಿ.
ಅದ ನೋಡ್ರ ಅದ.
ಇಲ್ಲಿ ನೋಡ್ಬೋದು, ಇದೇ ಒಂದು ಗೂಳಿ. ಈಗ ಏನು ಇದಕ್ಕೆ ಕಾರಣೀಭೂತವಾದಂಥ ಗೂಳಿಯನ್ನ ನಾನು ತೋರಿಸ್ತೀನಿ. ಎಲ್ಲರ ಮೇಲೆ ದಾಳಿ ಮಾಡಕ್ ಹೋಗುತ್ತೆ ಈ ಗೂಳಿ. ಇಲ್ಲಿದೆ ಇದೇ ಗೂಳಿ. ಈಗ ದಾಳಿ ಮಾಡಿದಂತ ಗೂಳಿ ನೀವು ನೋಡ್ಬೋದು. ಇದೇ ಗೂಳಿ ಯಾವ ರೀತಿಯಾಗಿ ಒಂದು ಎಲ್ಲ ಸಾರ್ವಜನಿಕರ ಮೇಲೆ ದಾಳಿ ಮಾಡ್ತಾ ಇರುವಂತ ಗೂಳಿ ನೀವು ನೋಡ್ಬೋದು. ಈಗ ಆ ಒಂದು ಏನು ಎತ್ತಿಗೆ ಸಾಕೆತ್ತಿಗೆ ಕಾರಣವಾದಂತ ಗೂಳಿ ನೋಡ್ಬೋದು. ಇದನ್ನ ದಯಮಾಡಿ ನಾಳೆ ಸಂಬಂಧಪಟ್ಟ ಏನು ಅಧಿಕಾರಿಗಳಿದ್ದೀರೋ ಇದ್ರ ಮೇಲೆ ಅದನ್ನ ಒಂದ್ ಸ್ವಲ್ಪ ನೋಡ್ಬೇಕಂತ ಕೇಳ್ಕೊತಾ ಇದ್ವಿ. ನೋಡ್ಬೋದು ಯಾವ ರೀತಿಯಾಗಿ ಜನರ ಮೇಲೆ, ಜನಸಾಮಾನ್ಯರ ಮೇಲೆ ಕೂಡ ದಾಳಿ ಮಾಡ್ತಾ ಇರುವಂತ ಗೂಳಿ. ಅದಕ್ಕೆ ಇದು ಮುನ್ಸಿಪಾಲ್ಟಿ ಅವರು ಅದನ್ನ ಒಂದು ಎಲ್ಲ ಕಳಿಸುವಂತ ವ್ಯವಸ್ಥೆಯನ್ನ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಇಲ್ಲಿರುವಂತವ್ರು ಎಲ್ಲರೂ ಕೂಡ ಪಾಪ ಭಯಭೀತರಾಗಿದ್ದಾರೆ. ಆ ಗೂಳಿ ಜನಸಾಮಾನ್ಯರ ಮೇಲೆ ಕೂಡ ದಾಳಿ ಮಾಡುತ್ತೆ. ಅದಕ್ಕಾಗಿ ನಾನು ನಿಮಗೆ ಆ ಗೂಳಿನ ತೋರಿಸಿದೆ. ಅದೊಂದು ಗ್ಯಾಂಗೇ ಇದೆ, ಒಂದು 7-8 ಇರುವಂತ ಗ್ಯಾಂಗ್ ಇದೆ. ಆ ಗ್ಯಾಂಗು ನೀವು ನೋಡ್ತಾ ಇದ್ದೀರಾ. ಈಗ ನಾನು ನಿಮಗೆ ಲೈವ್ ಆಗೇ ತೋರಿಸಿದ್ದೀನಿ ಆ ಗ್ಯಾಂಗು ಯಾವ ರೀತಿಯಾಗಿ ದಾಳಿ ಮಾಡುತ್ತೆ. ಅದೇ ತರನಾಗಿ ಅಲ್ಲಿ ಹೋತ್ರದ ಮಾಡೇನ್ರಿ, ಮಾಡಿದ್ವಿ.
जरा काय पावडर काय हो जरा.
ಯಾವ ಲಾಗುಡ್ ಗಾಡಿ ಲಾಗುಡ್ ಕೊಡ್ಗಿ.
ಆಯ್ತು, ಇದ್ರ ಬಗ್ಗೆ ನಾನು ನಾಳೆ ಮುನ್ಸಿಪಾಲ್ಟಿಗೆ ಬಂದು ಒಂದೇನು ಅರ್ಜಿ ಕೊಡಬೇಕು ಅದನ್ನ ಅರ್ಜಿ ಕೊಡುವಂತ ಕೆಲಸ ಆಡಿ ಬಾಬು ಅವರು ಹಾಗೂ ನಾವು ಕೂಡ ಮಾಡ್ತೀವಿ. ದಯವಿಟ್ಟು ಅದ್ರ ಕಾಟವನ್ನು ಇದು ಮಾಡಿ. ಇಲ್ಲಿಗೆ ವಿಡಿಯೋನ ಬಂದ್ ಮಾಡ್ತೀನಿ. ನಮಸ್ಕಾರ. ಹೆಚ್ಚಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಬಂಧುಗಳೇ.